ಯಾರಿಗೆಲ್ಲ ಮಿರ್ಚಿ ಬಜ್ಜಿ ಇಷ್ಟಪಡೋರು ಖಂಡಿತವಾಗಿ ನಿಮಗೆ ಇಷ್ಟ ಇದ್ದರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿಕೊಂಡು ಹೋಗಿ, ನೀವು ಕೂಡ ಮನೇಲಿ ಮಾಡ್ಕೊಂಡು ನೋಡಿ. ಹಾಗಿದ್ರೆ ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು, ಮಿರ್ಚಿ ಬಜ್ಜಿ ಯಾವ ರೀತಿಯಾಗಿ ನಾನು ಮಾಡ್ತೀನಂತ ತೋರಿಸ್ಕೊಡ್ತೀನಿ. ಎಲ್ರಿಗೂ ಕೂಡ ಗೊತ್ತಿರೋಂಥ ರೆಸಿಪಿನೇ. ಯಾರಿಗೆಲ್ಲ ಮಿರ್ಚಿ ಬಜ್ಜಿ ಮಾಡದೆ ಬರದೇ ಇರೋರು ಖಂಡಿತವಾಗಿ ನೋಡ್ಕೊಳ್ಳಿ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ಹಾಕಿರುವಂಥದ್ದು, ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು 1 ಸ್ಪೂನಷ್ಟು. ಹಾಗೆ ನಾನು ಇವಾಗ ಅಡುಗೆ ಸೋಡಾ ಕೂಡ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಒಂದು ಚಿಟಿಕೆಯಷ್ಟು ಹಾಕಿದ್ದೀನಿ, 1 ಸ್ಪೂನಷ್ಟು ಅಜ್ವಾಯಿನು. ಇವಿಷ್ಟು ಕೂಡ ಹಾಕಿದಾದ್ಮೇಲೆ ನಾನು ಇವಾಗ ಹಿಟ್ಟು ನೀರು ಹಾಕಿ ಕಲಿಸ್ಕೊಂಡು ತೊಗೊಳ್ತೀನಿ. ಎಷ್ಟು ಚೆನ್ನಾಗಿ ನಾವು ಹಿಟ್ಟು ಕಲಿಸ್ತೀವಿ ಆವಾಗಲೇ ನಮಗೆ ಮಿರ್ಚಿ ಬಜ್ಜಿ ಸೂಪರಾಗಿ ಬರುತ್ತೆ. ನಾವು ಗಡಿಬಿಡಿಯಲ್ಲಿ ಹಿಟ್ಟು ಕಲಿಸಿದ್ರು ಕೂಡ ಚೆನ್ನಾಗಿ ಕಲಿಸ್ಕೋಬೇಕು, ಯಾಕಂದರೆ ನಮಗೆ ಮಿರ್ಚಿ ಬಜ್ಜಿ ಪರ್ಫೆಕ್ಟಾಗಿ ಬರಬೇಕು. ತಿಂತಾ ಇದ್ದರೆ ನಾವು ಮಿರ್ಚಿ ಬಜ್ಜಿ ಪ್ಲೇಟ್ನಲ್ಲಿ ಖಾಲಿ ಆಗ್ತಾ ಇರಬೇಕು, ಅಷ್ಟು ಸಖತ್ತಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಹಿಟ್ಟು ಕಲಿಸ್ಕೊಳ್ಳಿ, ಆವಾಗಲೇ ಮಿರ್ಚಿ ಬಜ್ಜಿ ಸೂಪರಾಗಿ ಬರುತ್ತೆ. ಇವಾಗ ನೋಡಿ, ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ತಾನೆ ಇದ್ದೀನಿ. ನನಗೆ ಯಾವ ಹದವಾಗಿ ಬೇಕು ಮಿರ್ಚಿ ಬಜ್ಜಿಗೆ ಅಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇನ್ನೂ ಕೂಡ ಚೆನ್ನಾಗಿ ಕೈಯಿಂದ ಎಷ್ಟು ಚೆನ್ನಾಗಿ ಕಲಿಸ್ತೀವಿ ಅದು ಹಿಟ್ಟು ಏನಾಗುತ್ತೆ ಅಂದರೆ, ಇದರಲ್ಲಿ ಅಡುಗೆ ಸೋಡಾ ಹಾಕಿರ್ತೀವಲ್ಲ, ಚೆನ್ನಾಗಿ ಉಬ್ಬುತ್ತೆ ಅದು. ಆವಾಗ ನಾವು ಮಿರ್ಚಿ ಬಜ್ಜಿ ಹಾಕುವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಸೋಡಾ ಹಾಕಿ ಕಲಸಿರ್ತೀವಲ್ಲ, ಚೆನ್ನಾಗಿ ಜೋರಾಗಿ ಕಲಿಸ್ಬೇಕು ಹಿಟ್ಟು. ಇವಾಗ ನೋಡಿ, ಈ ಕರೆಕ್ಟಾಗಿ ಹದ ಬಂತು. ನನಗೆ ಎಷ್ಟು ಪರ್ಫೆಕ್ಟಾಗಿ ಹಿಟ್ಟು ಕಲಿಸ್ಕೊಂಡೆ. ಇವಾಗ ಮೆಣಸಿನ್ಕಾಯಿ ನೋಡಿ, ನಾನು ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಕೈಯಿಂದನೇ. ನಾನು ಮೇಲೆ ಈ ಥರ ದಂಟು ಇಟ್ಟಿಲ್ಲ ಸ್ನೇಹಿತರೆ, ಮೆಣಸಿನ್ಕಾಯಿ ದಂಟು, ಯಾಕಂದರೆ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ಈ ಥರ ನಾನು ಕಟ್ ಮಾಡಿ ತೆಗೆದೇ ಕೊಡ್ತಾ ಇರೋವಂಥದ್ದು, ಮಕ್ಕಳಿಗೂ ಕೂಡ ಈಸಿ ಆಗುತ್ತೆ ನಾವು ತಿನ್ನೋದಕ್ಕೆ. ಹಾಗಾಗಿ ಇವಾಗ ನೋಡಿ, ಮೆಣಸಿನ್ಕಾಯಿ ಒಳಗಡೆ ಎದ್ದಿರ್ತೀವಲ್ಲ, ಮೇಲುಗಡೆ ಭಾಗ ಹಾಗೇ ಬಿಡಬೇಕು, ಅದು ಪೂರ್ತಿ ಹಿಟ್ಟಿನಲ್ಲಿ ಹಾಕಬಾರ್ದು. ಈ ಕಡೆ ಆಯಿಲ್ ಕೂಡ ಬಿಸಿಯಾಗಿರುವಂಥದ್ದು. ಇವಾಗ ಬನ್ನಿ ಮಿರ್ಚಿ ಬಜ್ಜಿ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು, ಮತ್ತು ಬಿಸಿಯಾದ ಎಣ್ಣೆ ನಾನು ಮೀಡಿಯಮ್ ಉರಿ ಇಟ್ಕೊಂಡು ಇವಾಗ ಮಿರ್ಚಿ ಬಜ್ಜಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಬಟ್ಲಲ್ಲಿ ಸೂಪರಾಗಿ ಒಂದು 3 ಜನ ತಿನ್ಬೋದು ಅಷ್ಟು ಬಜ್ಜಿ ಮಾಡ್ಕೊಂಡಿದ್ದೀನಿ ನೋಡಿ. ಖಂಡಿತವಾಗಿ ಈ ಥರವಾಗಿ ಏನಾದರೂ ನೀವು ಟ್ರೈ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರೋಂಥ ಬಜ್ಜಿ ರೆಡಿ ಆಗುತ್ತೆ. ನಾನು ಈ ಕಡೆ ಹಾಕ್ತಾ ಹೋದರೆ ಆ ಕಡೆ ಖಾಲಿ ಆಗ್ತಾ ಹೋಗುತ್ತೆ ಬಜ್ಜಿ, ಅಷ್ಟು ಸಖತ್ತಾಗಿ ಬಂದಿರೋಂಥದ್ದು. ಟ್ರೈ ಮಾಡಿ. ಯಾರಿಗೆಲ್ಲ ಬಜ್ಜಿ ಮಾಡ್ಕೋಬೇಕು, ನನಗೆ ಬಜ್ಜಿನೇ ಬರೋಲ್ಲ ಅಂತ ಅಂದವರು ಮಿರ್ಚಿ ಬಜ್ಜಿ ಈ ಥರವಾಗಿ ಟ್ರೈ ಮಾಡ್ಬೋದು ನೋಡಿ. ಎಣ್ಣೆಯಲ್ಲಿ ತಿರುವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೊಗೋಬೇಕು ಮಿರ್ಚಿ ಬಜ್ಜಿ. ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಸ್ವಲ್ಪ ಬಿಡ್ತೀವಲ್ವ, ಅದು ಫ್ರೈ ಆಗಿತ್ತಲ್ವ, ತಿನ್ನೋದಕ್ಕೆ ಮಜಾ ಬರುತ್ತೆ ಸ್ನೇಹಿತರೆ ಮೆಣಸಿನ್ಕಾಯಿ ಕೂಡ. ಹಾಗಾಗಿ ಈ ಥರವಾಗಿ ಮಿರ್ಚಿ ಬಜ್ಜಿ ಹಾಕ್ಕೋಬೋದು. ಇಲ್ಲಾಂದರೆ ಒಬ್ಬೊಬ್ಬರು ಪೂರ್ತಿ ಹಿಟ್ಟಿನಲ್ಲಿ ಮೆಣಸಿನ್ಕಾಯಿ ಪೂರ್ತಿ ಎತ್ಕೊಂಡು ಮಿರ್ಚಿ ಬಜ್ಜಿ ಹಾಕ್ತಾರೆ, ಆ ಥರ ಕೂಡ ಹಾಕೋಬೋದು. ನಾನು ಈ ಥರ ಕೂಡ ಹಾಕ್ತೀನಿ, ಆ ಥರ ಕೂಡ ಹಾಕ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಆ ಥರವಾಗಿ ಕೂಡ ರೆಡಿ ಮಾಡ್ಕೋಬೋದು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವೆಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಿ ಅದು ಆವಾಗ ಚೆನ್ನಾಗಿ ತಿನ್ನೋದಕ್ಕೆ ಮಜಾ ಬರುತ್ತೆ ಬಜ್ಜಿ. ನೋಡಿ, ಇವಾಗ ಎಣ್ಣೆಯಲ್ಲಿ ಕರೆದಿರೋದಾಯಿತು. ಇವಾಗ ಕರೆದ ತಕ್ಷಣ ನಾನು ಏನು ಮಾಡ್ತೀನಿ ಅಂದರೆ ಒಂದು ಪ್ಲೇಟಲ್ಲಿ ತೆಗಿತೀನಿ.
ಎಷ್ಟು ನೋಡಿ, ಎಷ್ಟು ಟೇಸ್ಟಿಯಾಗಿರುವಂಥ ಮಿರ್ಚಿ ಬಜ್ಜಿ ರೆಡಿ ಆಯಿತು. ಇಷ್ಟೇ ಎಷ್ಟು ಸಿಂಪಲಾಗಿ ಮಿರ್ಚಿ ಬಜ್ಜಿ ಬಾಯಿಗೆ ಬೇಕಾದಾಗ ಅಂದ್ಕೊಂಡಾಗ ಈ ಥರವಾಗಿ ರೆಡಿ ಮಾಡ್ಕೋಬೋದು. ಹಾಗೆ ಮಕ್ಕಳಿಗೂ ಕೂಡ ಕೊಡ್ಬೋದು. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡಿಕೊಂಡು ತಿನ್ಬೋದು. ಈ ಥರ ಹಾಕ್ಕೊಳ್ಳಿ. ಮತ್ತೊಂದು ಸರ್ತಿ ನಾನು ಇನ್ನೊಂದು ಸರ್ತಿ ಹಾಕ್ತಾ ಇರುವಂಥ ರೀತಿ ಕೂಡ ನೋಡ್ಕೊಂಡ್ಬಿಡಿ. ತುಂಬಾ ಸರಳವಾಗಿ ಕಡಿಮೆ ಎಣ್ಣೆಯಲ್ಲೇ ಮಾಡ್ಕೋಬೋದು ನೋಡಿ. ಹಾಗಿದ್ರೆ ಸ್ನೇಹಿತರೆ, ಯಾರಿಗೆಲ್ಲ ಮಿರ್ಚಿ ಬಜ್ಜಿ ಇಷ್ಟ ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೂ ಖಂಡಿತವಾಗಿ ಸ್ಕಿಪ್ ಮಾಡ್ಕೊಂಡು ಹೋಗ್ಬೋದು. ನನಗೂ ಕೂಡ ಬರುತ್ತೆ, ಇದೇನು ತೋರಿಸಿದ್ರೆ ಅಂತ ಕೂಡ ಅನ್ನೋಬೇಡಿ ಸ್ನೇಹಿತರೆ. ಯಾರಿಗೆ ಇಷ್ಟ ಇಲ್ಲ ಅವರು ಖಂಡಿತವಾಗಿ ಸ್ಕಿಪ್ ಮಾಡ್ಕೊಂಡು ಹೋಗಿ, ಯಾರಿಗೆ ಇಷ್ಟ ಇರೋರು ಖಂಡಿತವಾಗಿ ಟ್ರೈ ಮಾಡಿ. ಹಾಗಿದ್ರೆ ಸ್ನೇಹಿತರೆ ನೋಡಿ, ಮಿರ್ಚಿ ಬಜ್ಜಿ ರೆಡಿ ಆಯಿತು. ಬಿಸಿ ಬಿಸಿಯಾಗಿರುವಂಥ ಮಿರ್ಚಿ ಬಜ್ಜಿ ರೆಡಿ ಆಯಿತು. ಬನ್ನಿ ಸ್ನೇಹಿತರೆ ತಿನ್ನೋಣ. ನಿಮಗೂ ಕೂಡ ಇಷ್ಟ ಆದರೆ ಖಂಡಿತವಾಗಿ ಟ್ರೈ ಮಾಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಎಲ್ರಿಗೂ ಕೂಡ. Thank you for watching.